ನಮಸ್ಕಾರ ಎಲ್ಲರಿಗೂ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ಸ್ಪೆಷಲ್ ಆದಂಥ ಒಂದು breakfast recipe ಬೋಂಡಾ ಸೂಪ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಅದರಲ್ಲೂ ಈ ಬೋಂಡಾನ ಮ್ಯಾಲೆಲ್ಲ ಫುಲ್ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಬರ್ಬೇಕಂದ್ರೆ ಒಂದು ಐಟಮ್ನ ನಾವು ಇದ್ರೊಳಗೆ ಮಿಕ್ಸ್ ಮಾಡ್ತೀವಿ ಉದ್ದಿನ ಬೇಳೆ ಒಳಗೆ. ಹಂಗಂದ್ರೆ ಅದನ್ನು ಯಾವುದು ಮತ್ತು ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಸೂಪ್ ಮಾಡೋಕೆ, ಸೂಪ್ ಅಂದ್ರೆ ಇಲ್ಲಿ ಹೆಸರು ಬ್ಯಾಳಿದು ತೆಳ್ಳಂದು ತೊವೆ ಟೈಪ್ ಮಾಡ್ಕೋಬೇಕು, ಅದಕ್ಕೆ ಸೂಪ್ ಅಂತೀವಿ ಇಲ್ಲಿ. ಅದಕ್ಕೆ ನಾವಿಲ್ಲೇ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿವಿ, ಹಸಿ ಶುಂಠಿ ಸಣ್ಣದಾಗಿ ಹೆಚ್ಚಿದ್ದು, ಒಂದೆರಡು ಟೊಮೆಟೊ, ಆಮೇಲೆ ಸಣ್ಣದಾಗಿ ಹಸಿ ಕೊಬ್ಬರಿನ ಹೆಚ್ಚಿಟ್ಕೊಂಡಿವಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳಕತ್ತೀವಿ. ಒಗ್ಗರಣೆಗೆ ಹಿಂಗೆ ಎಣ್ಣೆ ಒಳಗೆ ನಾವಿಲ್ಲಿ ಹಿಂಗನ್ನ ಯೂಸ್ ಮಾಡಾಕತ್ತೀವಿ. ಒಗ್ಗರಣೆ ಒಳಗೆ ಜೀರಿಗೆ ಸಾಸಿವೆನ ಹಾಕೊಳ್ಳೋಣ ನಾವು. ಆಮೇಲೆ ಇಲ್ಲಿ ಉದ್ದಿನ ಬೇಳೆದೇನು ರುಬ್ಬಿಟ್ಕೊಂಡಿದ್ವಲ್ಲ, ಇದಕ್ಕೂ ಸ್ವಲ್ಪ ನಾವಿಲ್ಲೇ ಕೊಬ್ಬರಿ ಮತ್ತು ಇದನ್ನು ಹಸಿ ಶುಂಠಿ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನೆಲ್ಲ ಹಾಕೊಳ್ಳೋಣ. ಈಗ ಈಗ ಬೋಂಡ ಮಾಡೋಕೆ ಉದ್ದಿನ ಬೇಳೆ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಹಸಿ ಶುಂಠಿ ಸಣ್ಣದಾಗಿ ಹೆಚ್ಚಿದ್ದು, ಹಸಿ ಕೊಬ್ಬರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಸೋಡಾ. ಇದಿಷ್ಟು ಹಾಕಿ ಹಿಟ್ಟನ್ನ ಚೆಂದಂಗೆ ಉಡುಕ್ಕೋಬೇಕು. ಅದನ್ನೇ ನಾವು ಎಷ್ಟು ಅದನ್ನು ಉಡುಕ್ತೀವಲ್ಲ ಅಷ್ಟು ಪಳ್ಳಾಗಿ ಬರ್ತಾವೆ ಬೋಂಡಾವು. ಒಂದು ಐದು ನಿಮಿಷ ಅದನ್ನ ಚೆಂದಂಗೆ ಈ ರೀತಿ ಉಡುಕ್ಬೇಕು ಅದನ್ನು. ಅಂದ್ರೆ ಕೈಯಾಗ ಅದು ಹಗುರಾಗಿ ಬರ್ಬೇಕು ಹಿಟ್ಟು ಅಷ್ಟು, ಅಲ್ಲಿವರೆಗೂ ಅದನ್ನು ಈ ರೀತಿ ಉಡುಕ್ಬೇಕು ಅದನ್ನು. ಆಮೇಲೆ ನಾವಿಲ್ಲಿ ಮಸಾಲೆಗೆ ಇಲ್ಲಿ ಸೂಪಿಗೆ ಒಗ್ಗರಣೆಗೆ ಇದನ್ನೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಬ್ಯಾಳೆ ಏನು ಮಾಡೀವಿ, ಒಂದು ಒಂದು ಕಪ್ ತೊಗರಿ ಬೇಳೆ ತೊಗೊಂಡ್ರೆ ಒಂದು ಕಪ್ ಹೆಸರು ಬೇಳೆ, ಎರಡೂ ಸೇಮ್ ಅಳತೆ ಒಳಗೆ ತೊಗೊಂಡು ಸಣ್ಣಗೆ ಪೂರ್ತಿ ರೀತಿ ಮೆತ್ತಗೆ ಕುದಿಸಿಟ್ಕೊಂಡಿವಿ. ಅರ್ಶಿನ ಪುಡಿ ಉಪ್ಪು ಸ್ವಲ್ಪ ಹಾಕಿ ಈ ರೀತಿ ಬೇಯಿಸಿಟ್ಕೊಂಡಿವಿ. ಈಗ ಈಗ ಇದನ್ನು ಸೂಪ್ನ ಒಗ್ಗರಣೆ ಹಾಕೊಳ್ಳೋಣ. ಹಿಟ್ಟು ಕರೆಕ್ಟಾಗಿ ಉಡಿ ಪಳ್ಳಾಗಿ ಬರುತ್ತೆ ಹೆಂಗೆ ಗೊತ್ತಾಗತ್ತಂದ್ರೆ, ನೀರೊಳಗೆ ನೀವು ಈ ರೀತಿ ಹಾಕಿರೋದು ತೇಲ್ಬೇಕು ನೋಡ್ರಿ. ಅಂದರೆ ಇದು ಹಿಟ್ಟು ಪೂರ್ತಿ ಪಳ್ಳಾಗಿ ಬಂತಂದ್ರೆ ಈ ರೀತಿ ಬಂದರೆ ನಾವು ಉದ್ದಿನ ವಡಿ ಮಾಡೋ ಮುಂದಾಗಲಿ ಅಥವಾ ಬೋಂಡ ಮಾಡೋ ಮುಂದೆ ಈ ರೀತಿ ಪಳ್ಳಾಗಿ ಬಂತಂದ್ರೆ ಪರ್ಫೆಕ್ಟಾಗಿ ಬರ್ತಾವೆ ಅವು. ಈಗ ಸೂಪ್ ಮಾಡೋಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅಷ್ಟು ಸೇರಿಸಿ ಹಾಕೊಳತ್ತೆ ನೋಡಿ. ಮೇನ್ ಇದಕ್ಕೆ ಇಂಗನ ಜಾಸ್ತಿ ಬೇಕು ಸೂಪಿಗೆ. ಹಸಿ ಶುಂಠಿ, ಅರ್ಶಿನ ಪುಡಿ, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಂಗೆ ಫ್ರೈ ಆದಮೇಲೆ ಟೊಮೆಟೊ, ಆಮೇಲೆ ಕೊಬ್ಬರಿನ ಇದ್ರೊಳಗೆ ಹಾಕೊಂಡ್ಬಿಟ್ರು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸಿದ್ರೆ ಜಲ್ದಿನೇ ಬೇಯ್ತೈತೆ. ಅದು ಟೊಮೆಟೊ ಆಗಲಿ ಉಳ್ಳಾಗಡ್ಡಿ ಆಗಲಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಆಗ್ತೀವನ್ನ ಜಲ್ದಿನೇ ಬೇಯ್ತೈತೆ. ಈಗ ಇದೆಲ್ಲ ಫ್ರೈ ಆದಮೇಲೆ ಬ್ಯಾಳೆ ಏನು ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕೋಬೇಕು ಇದಕ್ಕೆ. ಈಗ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು, ಆದಷ್ಟು ತೆಳಗಿದ್ದನ್ನ ಚಲೋ ಇದು ಸೂಪಿಗೆ. ನಮ್ಗೆ ಎಷ್ಟು ತೆಳಗೆ ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ತೆಳಗೆ ಮಾಡ್ಕೋಬೇಕು ಇದನ್ನು. ಇಷ್ಟು ಅಳತಿ ಬಂದರೆ ಸಾಕಿದೆ ಇಷ್ಟು. ಆಮೇಲೆ ಈಗ ನೆಕ್ಸ್ಟ್ ಸ್ವಲ್ಪ ಪೆಪ್ಪರ್ ಪೌಡ್ರು, ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚಂದಂಗೆ ಕುದಿಸ್ಕೊಂಡ್ಬಿಟ್ರೆ ಸೂಪು ರೆಡಿ ಆಕತಿ. ಇದು ಕುದಿದ್ರೊಳಗೆ ನಾವು ಈ ಕಡೆ ಬೋಂಡಾ ಕರ್ದು ತಗೊಳ್ಳೋಣ. ಈಗ ಬಿಸಿ ಬಿಸಿ ಆದಂಥ ಬೋಂಡಾ ಸೂಪು ರೆಡಿ ಆಗೈತಿ. ಈಗ ಫಸ್ಟ್ ಒಂದು ದೊಡ್ಡ ಬೌಲಿಗೆ ಒಂದು ಸಣ್ಣ ಸೈಜ್ ಮಾಡ್ಕೊಂಡಿರೋದಕ್ಕೆ ನಾವಿಲ್ಲಿ ಎರಡು ಬೋಂಡ ಹಾಕೊಳಕತ್ತೀವಿ. ಹಾಕೊಂಡು ಅದಕ್ಕೆ ಮ್ಯಾಲೆ ಇದನ್ನ ಹೆಸರುಬೇಳೆ ಸೂಪ್ ಇರ್ತೈತಲ್ಲ ಅದನ್ನು ಈ ರೀತಿಯಾಗಿ ಮೇಲೆ ಹಾಕೋಬೇಕು ಅದನ್ನು. ಈಗ ಬಿಸಿ ಬಿಸಿ ಆದಂಥ ಬೋಂಡಾ ಸೂಪು ರೆಡಿ ಆಗೈತಿ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.